ಓಂ ಶಕ್ತಿ. ಗುರುವಡಿ ಶರಣಂ, ತಿರುವಡಿ ಶರಣಂ. ಇಂದು ಈ ವಿಡಿಯೋದಲ್ಲಿ ಶಕ್ತಿಮಾಲೆ ಮತ್ತು ದುಃಖದ ಸಂದರ್ಭಗಳ ಕುರಿತು ತಿಳಿದುಕೊಳ್ಳೋಣ. ಪ್ರಶ್ನೆ 1: ಮಾಲೆ ಧರಿಸಿರುವಾಗ ಸ್ನೇಹಿತರ ಮನೆಯಲ್ಲೋ ಅಥವಾ ಸಂಬಂಧಿಕರ ಮನೆಯಲ್ಲೋ ಸಾವು ಸಂಭವಿಸಿದರೆ ಹೋಗಬಹುದಾ? ಅದಕ್ಕೆ ಉತ್ತರ, ಹೌದು, ಮಾಲೆ ಧರಿಸಿದಾಗ ಸಾವಿನ ಮನೆಗೆ ಹೋಗಬಹುದು, ಮಾಲೆಯೊಂದಿಗೆಯೇ ಹೋಗಬಹುದು. ಆದರೆ ಸಾವಿನ ಮನೆಯವರೋ ಅಥವಾ ಆ ಊರಿನವರೋ ಮಾಲೆ ಹಾಕಿದವರು ಭಾಗಿಯಾಗುವುದು ಇಷ್ಟಪಡದೇ ಇದ್ದಲ್ಲಿ ಮಾಲೆಯೊಂದಿಗೆ ಹೋಗುವುದು ಬೇಡ. ಎಲ್ಲರಲ್ಲಿ ಒಂದಾಗಿ ಬಾಳೋಣ. ಕೊರಳಿನಲ್ಲಿರುವ ಮಾಲೆ ತೆಗೆದು ಓಂಶಕ್ತಿ ಅಮ್ಮನ ಪಟಕ್ಕೆ ಹಾಕಿ ಸಾವಿನ ಮನೆಗೆ ಹೋಗಿ ಬಂದು ಸ್ನಾನ ಮಾಡಿ ತಮಗೆ ದೃಷ್ಟಿ ತೆಗೆದುಕೊಂಡು ನಂತರ ಓಂಶಕ್ತಿ ಅಮ್ಮನ ಪಟದ ಮೇಲಿರುವ ಮಾಲೆಯನ್ನು ತೆಗೆದುಕೊಂಡು ಮತ್ತೆ ಕೊರಳಿನಲ್ಲಿ ಹಾಕಿಕೊಂಡು ವ್ರತವನ್ನು ಮುಂದುವರೆಸಬೇಕು. ಪ್ರಶ್ನೆ 2: ನಾನು ಮಾಲೆ ಧರಿಸಿದಾಗ ನನ್ನ ತಂದೆಯೋ ಅಥವಾ ತಾಯಿಯೋ ಮರಣ ಹೊಂದಿದರೆ ಎಲ್ಲ ಕಾರ್ಯಗಳನ್ನು ಮಾಡಬಹುದಾ? ಅದಕ್ಕೆ ಉತ್ತರ, ಹೌದು, ಎಲ್ಲ ಶಾಸ್ತ್ರಗಳನ್ನು ಮಾಡಬಹುದು. amma ಒಂದು ಭಕ್ತರಿಗೆ ಹೇಳಿದ್ದರು, ಮೃತದೇಹಕ್ಕೆ ಕೊಳ್ಳಿ ಇಟ್ಟ ಕೈಯಲ್ಲೇ ಬಂದು ನನ್ನನ್ನು ನೋಡಬಹುದು ಎಂದು. ಆದ್ದರಿಂದ ಮಾಲೆ ಧರಿಸಿದಾಗ ಎಲ್ಲ ಕಾರ್ಯಗಳನ್ನು ಮಾಡಬಹುದು. ನಂತರ ಇರುಮುಡಿಯನ್ನು ಸಲ್ಲಿಸಬಹುದು. ಎಲ್ಲ ಕಾರ್ಯಗಳು ಮುಗಿಯುವ ಅಷ್ಟರಲ್ಲಿ ತೈಪೂಸಂ ಪೂರ್ಣ ಆಗುತ್ತದೆ ಎಂದರೆ ಅದರೊಳಗೆಯೇ ಹೋಗಿ ಇರುಮುಡಿಯನ್ನು ಸಲ್ಲಿಸಬಹುದು. ಪ್ರಶ್ನೆ 3: ಮಾಲೆ ಧರಿಸಿದವರು ತೀರಿ ಹೋದರೆ ಅಥವಾ ಮರಣ ಹೊಂದಿದರೆ ಏನು ಮಾಡಬೇಕು? ಅದಕ್ಕೆ ಉತ್ತರ, ಮರಣ ಹೊಂದಿದ ಶಕ್ತಿಗಳು Irumudi ಕಟ್ಟಿದ್ದರೆ ಅವರ ಸಂಬಂಧಿಕರೋ ಅಥವಾ ಮಂಡಳಿಯವರೋ ಸಲ್ಲಿಸಬಹುದು. ಅದರ ನಂತರ ಅವರ ಇರುಮುಡಿಯ ಪ್ರಸಾದ, Irumudi ಬ್ಯಾಗ್ ಮತ್ತು ಅವರ ಕೊರಳಿನಲ್ಲಿರುವ ಮಾಲೆ ತೆಗೆದು ಓಡುವ ನೀರಿನಲ್ಲಿ ದೃಷ್ಟಿ ತೆಗೆದು ಬಿಡಬೇಕು. ಪ್ರಶ್ನೆ 4: ಮಾಲೆ ಧರಿಸುವ ಮುನ್ನ ಸಮೀಪ ಕಾಲದಲ್ಲಿ ಯಾರಾದರೂ ಸಂಬಂಧಿಕರು ತೀರಿಕೊಂಡಿದ್ದರೆ ಆ ವರ್ಷ ಇರುಮುಡಿಯನ್ನು ಸಲ್ಲಿಸಬಹುದಾ? ಅದಕ್ಕೆ ಉತ್ತರ, ಯಾವುದೇ ಸಂಶಯವಿಲ್ಲದೆ ಸಂಪೂರ್ಣ ಮನಸ್ಸಿನಿಂದ ವ್ರತವನ್ನು ಆಚರಿಸಿ ಇರುಮುಡಿಯನ್ನು ಸಲ್ಲಿಸಿ ಫಲ ಪಡೆಯಬಹುದು. ಶಕ್ತಿಗಳೇ, ಮತ್ತೆ ನೆನಪಿಸುತ್ತಿದ್ದೇವೆ, ಯಾವುದೇ ಸೂತಕವು ಅಮ್ಮನಿಗೆ ಇರುಮುಡಿಯನ್ನು ಸಲ್ಲಿಸಲು ತಡೆಯಲ್ಲ. ಹುಟ್ಟಿ ಏನನ್ನು ಕಂಡೆ, ಬಾಳಿ ಏನನ್ನು ಕಂಡೆ, ಎಣ್ಣೆ ಕಂಡೆ, ಸೀಗೆಕಾಯಿ ಕಂಡೆ, ನಿನ್ನ ಆತ್ಮವನ್ನು ಕಂಡುಹಿಡಿ ಎಂದು amma ತನ್ನ ದೈವವಾಣಿಯಲ್ಲಿ ಸೂತಕವು ಆಧ್ಯಾತ್ಮಿಕ ಕೆಲಸದಲ್ಲಿ ತೊಡಗಿಸಿಕೊಳ್ಳುವುದಕ್ಕೆ ನಿರ್ಬಂಧ ಅಲ್ಲವೆಂದು ತಿಳಿಸಿದ್ದಾರೆ. ಓಂ ಶಕ್ತಿ.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.